ಕೊಡಗಿಗೆ ಸಮೀಪದ ವಯನಾಡು ಜಿಲ್ಲೆಯ ಕಲ್ಪೆಟ್ಟ ಮೇಪಡಿ ಗ್ರಾಮ ಪಂಚಾಯಿತಿ ವೆಲ್ಲರಿಪಾರ, ಪುಂಚಿರಿಮಲ, ಮುಂಡಕಾಯಿ, ಚೂರಿಮಲ ಪ್ರದೇಶದಲ್ಲಿ ಉಂಟಾದ ಪ್ರಾಕೃತಿಕ ದುರಂತವನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಟಿಎಂ ಶಾಹಿದ್ ತೆಕ್ಕಿಲ್ ಖುದ್ದಾಗಿ ವೀಕ್ಷಿಸಿದರು. ಸಾವಿರಾರು ಜನರ ಸಾವು ನೋವು, ವಸತಿ ಕಳೆದುಕೊಳ್ಳಲು, ಪ್ರಾರ್ಥನಾ ಮಂದಿರಗಳಿಂದ, ಶಾಲೆಗಳಿಂದ, ಕಟ್ಟಡಗಳಿಂದ, ಕೃಷಿ ಸಂಪತ್ತು ಕಳೆದುಕೊಳ್ಳಲು ಕಾರಣವಾದ ಬಂಡೆಕಲ್ಲುಗಳು, ಮರಗಳು, ಮಣ್ಣು ಸಂತ್ರಸ್ತರಿಗೆ ಸಹಾಯ ಮಾಡ್ತಾ ಇರುವ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ಕೆಎಸ್ಎಸ್ಎಫ್ ತಂಡ, ಎಸ್ಎಸ್ಎಫ್ ಸಾಂತ್ವನ ತಂಡ ಸಹಿತ ಹಲವಾರು ಸಂಘಟನೆಯವರು ಅವಿರತವಾಗಿ ಶ್ರಮಿಸ್ತಾ ಇದ್ದು ಅವರನ್ನ ಭೇಟಿ ಮಾಡಿ ಅಭಿನಂದಿಸಿದರು. ಈ ಸಂದರ್ಭ ಸ್ಥಳೀಯ ಶಾಸಕ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಟಿ ಸಿದ್ದಿಕ್, ಸುಲ್ತಾನ್ ಬತ್ತೇರಿ ಶಾಸಕ ಐಸಿ ಬಾಲಕೃಷ್ಣ ಪಾಲ್ಗೊಂಡಿದ್ದರು.
മുണ്ടക്കൈ, ചൂരൽಮಲ, പിന്നെ സൂചಿപ്പാറ.
ചാലിയാർ പുഴ, പോത്തങ്ക ചാലിയാർ നമ്മൾ ഒഴുകി ചാലിയാർ പുഴ എത്തി.
ചാലിയാർ. അവിടത്തേക്ക് എത്തി. എൺപത് നൂറ് കിലോമീറ്റർ ഉണ്ടാവും സാർ.
ഇല്ല, ഇവിടുന്ന് ഒരു ഇരുപത്തഞ്ച് മുപ്പത് കിലോമീറ്റർ.
അത്രേ ഉള്ളൂ ചാലിയാർ. വയനാട് നിലമ്പൂർ.
ചാലിയാറിന്റെ ഉത്ഭവമാണ്.
ആ. രാഹുൽ ഗാന്ധി വരുന്ന പ്രശ്നം ചളിയാക്കണം.